ಗೈಸ್, ಎಲ್ಲ ಜಾತ್ರೆಗೆ ಬಂದಿದೀವಿ, ಬೂದ್ಗಿರಿ ಬೂದ್ಗಿರಿ ಜಾತ್ರೆ.
ನೀನು ಒಬ್ಬೊಬ್ಬನೇ ನಕ್ಕಂತ ಏನೋ ಮಾಡ್ದಂಗಿರಲಿ.
ಸಿಂಹ.
ಮೊದ್ಲು ಮಲ್ಕಡ ನಡಿಯಪ್ಪ.
ನಮ್ಮ ಸಿಂಹಂಗ್ ನಿದ್ದೆ ಬಂದ್ಬಿಟ್ಟದೆ ನೋಡಿ ಗಾಯ್ಸ್. ನಮ್ಮ ಮನೋಜ್ ಅವ್ರ ಮನೆ ಹತ್ರ ಬಂದ್ವಿ, ಬೀಗ ಹಾಕ್ತಾನೆ. ಇವಾಗ ಬೂದ್ಗಿರಿ ಜಾತ್ರೆಗೆ ಹೊರಟಿದ್ದೀವಿ, ನಾನು, ನಮ್ಮ ಮನೋಜ್.
ಮನೋಜ್ ಅವ್ರ ಮನೆ ಹತ್ರ ಹೋಗಿ ಮನೋಜನ್ ಕರ್ಕೊಂಡು ವೇಣು ಅವ್ರ ಮನೆ ಹತ್ರ ಬಂದ್ವಿ. ನಾನು, ನನ್ನ ಶಿಷ್ಯ ಮತ್ತೆ ವೇಣು, ಮನೋಜು ಬುದ್ಗಿರಿ ಜಾತ್ರೆಗೆ ಬಂದ್ವಿ.
ಜಾತ್ರೆಗೆ ಬಂದಿದ್ದೀವಿ, ಬೂದ್ಗಿರಿ ಬೂದ್ಗಿರಿ ಜಾತ್ರೆ. ನೀವು ಫಸ್ಟ್ ಕೊಟ್ರ ಹಂಗೆ ಒಂದು.
ಜಾತ್ರೆಯಲ್ಲಿ ಎಲ್ಲರೂ ಜಾಲಿಯಾಗಿ ಓಡಾಡ್ಕೊಂಡು ಪೊಟ್ಯಾಟೊ ಟ್ವಿಸ್ಟರ್ ತಿನ್ನೋಣ ಅಂತ ಬಂದ್ವಿ. ಅದಕ್ಕೆ ನಮ್ಮ ಮನೋಜ ಫುಲ್ ಖುಷಿ ಆಗ್ಬಿಟ್ಟಿದ್ದ.
ಒಳ್ಳೆ ಎಕ್ಸ್ಪ್ರೆಷನ್.
ಒಳ್ಳೆ ಎಕ್ಸ್ಪ್ರೆಷನ್ಸ್ ಕೊಟ್ರು ಅಂತ ಹೇಳಿದ್ರೆ ಎಲ್ಲರೂ ಮುಖ ಮುಖ ನೋಡ್ಕೊಂತವ್ರೆ. ನನ್ನ ಶಿಷ್ಯ ಅಂತೂ ಪೊಟ್ಯಾಟೊ ಟ್ವಿಸ್ಟರ್ ತಿನ್ನಕ್ ಕಾಯ್ಕೊಂಡ್ ಕೂತಿದ್ದ.
ಶಿಷ್ಯ.
ನನಗೂ ಇದುವರೆಗೂ ಅದು ಹೆಂಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ತಿನ್ಬೇಕು ಅಂತ ನಾನು ವೆಯ್ಟ್ ಮಾಡ್ಕೊಂಡ್ ಕೂತಿದ್ದೆ. ಆಲೂಗಡ್ಡೆ ಎಲ್ಲ ಬಾಣ್ಲಿಲ್ ಹಾಕಿ ಫ್ರೈ ಮಾಡ್ತಾ ಇದ್ರು. ಜಾತ್ರೆಗಳಲ್ಲಿ ತರ ಒಂದು ಅಂಗಡಿ ಹಾಕೊಂಡ್ಬಿಟ್ರೆ ಒಳ್ಳೆ ಬಿಸ್ನೆಸ್ ಗುರು.
ಪೊಟ್ಯಾಟೊ ಟ್ವಿಸ್ಟರ್ ಸ್ವಾಮಿ.
ಪೊಟ್ಯಾಟೊ.
ಗುರು ಪರಂಪರಾ ಅಸ್ಮದ್ಗುರು ಚರಣಾರವಿಂದಾಭ್ಯಾಂ ನಮಃ. ಮನೋರಥಾನ್ ಪ್ರಾರ್ಥಯಾಮಿ.
ಜಾಲಿಯಾಗಿ ಜಾತ್ರೆ ಎಲ್ಲ ಓಡಾಡ್ಕೊಂಡು ಏನಾದ್ರೂ ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡೋ ಕಡೆ ಬಂದ್ರೆ ಜಾತ್ರೆಗೆ ಫುಲ್ಲು ಸೈಕಾಗಿ ಜನ ತುಂಬ್ಕೊಂಡ್ಬಿಟ್ಟವ್ರೆ. ಅದಕ್ಕೆ ಯಾವ ಆಟ ಆಡೋದು ಬೇಡ ಅಂತ ಹೇಳಿ ಮಸ್ತಾಗಿ ಹಂಗೆ ಓಡಾಡ್ಕೊಂಡಿದ್ವಿ. ಆಮೇಲೆ ಸ್ಕೂಲ್ ಫ್ರೆಂಡ್ ಒಬ್ಬ ಸಿಕ್ಕಿದ್ದ. ಮತ್ತೆ ಎಲ್ಲರೂ ಅಲ್ಲೇ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತೆ ಅಲ್ಲಿಂದ ಇನ್ನೊಂದ್ ಕಡೆಗೆ ಹೋಗ್ತಾ ಇದ್ವಿ. ಮನೋಜ್ ಮಂಜಣ್ಣನ ಫ್ಯಾನ್, ಅದಕ್ಕೆ ಯಾವಾಗಲೂ ಅವ್ರ ಡೈಲಾಗ್ ಹೊಡಿತಾ ಇರ್ತಾನೆ.
ಬಂಡ್ರು ಬಂಡ್ರು.
ಬಸ್ಸಿನ ನಡಿಯೋ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ ಬಂಡ್ರಲ್ಲೇ?
ಯಾರು ಹಿಡ್ಕೊಂಡಿದ್ರ? ಏನ್ ಹಿಡ್ಕೊಂಡಿದ್ರ ಹೇಳ.
ಇಂಡಿಕೇಟರ್ ಇಟ್ಕೊಂಡಿದ್ದ ಗೊತ್ತಾ? ಇಂಡಿಕೇಟರ್ ಅಂದ್ರೆ?
ಏನ್ ಇಂಡಿಕೇಟರ್ ಅಂದ್ರೆ?
ನನಗೆ ಗೊತ್ತಿಲ್ಲ, ಅವೆಲ್ಲ ಕೋಡ್ ಲ್ಯಾಂಗ್ವೇಜ್, ಅವೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ.
ಹೇಳಾಯ್ತು.
ಓ, ಸಾಕ್ ಬಿಡೋ.
ಹೇಳ. ಗೈಸ್, ಇವಂದೇನೋ ಹಿಡ್ಕೊಂಬಿಟ್ಟಿದ್ರಂತೆ ಗೈಸ್. ಹೇಳ, ಏನ್ ಹಿಡ್ಕೊಂಡಿದ್ರ?
ಏ, ಅವೆಲ್ಲ ಏನೋ ಇಟ್ಕೊಂಡಿರ್ತಾರೆ.
ಹೇಳ, ಬೇಗ ಹೇಳು, ಹೇಳ.
ಸುಮ್ಮನೆ ಬಾಗುರುವೆ ಅಯ್ಯೋ ನಿನ್ನ.
ಗೈಸ್, ಇವರಿಬ್ರು ಆಟ ಆಡ್ಬೇಕಂತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇಬ್ರು ಅಲ್ಲಿರೋ ಕುರಿನ ಕಳ್ತನ ಮಾಡಕ್ ಟ್ರೈ ಮಾಡ್ತಾವ್ರೆ.
ಸರಿ ಅಂತ ಅಲ್ಲೆಲ್ಲ ಓಡಾಡ್ಕೊಂಡು ಹೊಟ್ಟೆ ಹಸಿತಿತ್ತು ಅಂತ ಹೊಟ್ಟೆಗೆ ಏನಾದ್ರು ಹಾಕೋಣ ಅಂತ ಗೋಬಿ ಅಂಗಡಿ ಕಡೆ ಬಂದ್ವಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಆಮೇಲೆ ಎಲ್ಲರೂ ಗೋಬಿ ರೈಸ್ ಇಸ್ಕೊಂಡು ಹೊಟ್ಟೆ ತುಂಬ ಬಾರಿಸಿದ್ವಿ.
ಬೋಳಿ ಮಗ ಅವಾಗೆ ತಿಂತಾನ್ ಗೈಸ್.
ಮನೋಜನ ಎಕ್ಸ್ಪ್ರೆಷನ್ ನೋಡಿ ಗೈಸ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಸರಿ ಅಂತ ತಿನ್ಕೊಂಡು ಆರ್ಕೆಸ್ಟ್ರಾ ನೋಡಕ್ ಬಂದ್ವಿ. ಆರ್ಕೆಸ್ಟ್ರಾ ನೋಡ್ಕೊಂಡು ಬೇರೆ ಕಡೆ ರೌಂಡ್ಸ್ ಹೊಡೆಯೋಣ ಅಂತ ಹೊರಟ್ವಿ.
ನನ್ನ ಶಿಷ್ಯ ವೇಣುಗೇನೋ ಮಾಡ್ತಿದ್ದ. ಸರಿ ಅಂತ ಅಲ್ಗೆ ಹಾಕೊಂಡಿರೋರ ನೋಡೋಣ ಅಂತ ಬಂದ್ವಿ. ಆಮೇಲೆ ಊಟ ಮಾಡೋಣ ಅಂತ ಮನೆಗೆ ಬಂದ್ವಿ. ಕ್ಯಾಮ್ರಾನ
ನಮ್ಮ ವೇಣು ಊಟ ಹಾಕೊಟ್ಟ, ನಮ್ಮ ಶಿಷ್ಯ ಲೈಟ್ ಹಿಡಿತಾವನು. ಇವ್ನು ನೋಡ್ರೆ ಇವೆಲ್ಲ
ತೋರಿಸ್ಬೇಡ್ರಿ. ಏನು ಮಗ ಸಾಂಬಾರ್ ರಸನ?
ಏ, ಎಲ್ಲ ಒಂದಕ್ಕೆ ಹಾಕಲ್ಲ, ಇಲ್ಲ ಇದ್ರೊಳಗೆ ಹಾಕ್ಬಿಡ, ಇಲ್ಲ ಅದ್ರೊಳಗೆ ಹಾಕ್ಬಿಟ್ಟು ಸಾಂಬಾರ್ ಹಾಕ್ಬಿಡ.
ಉಧರ್ ದೇಖ್ ರೇ, ಕ್ಯಾಮ್ರಾ ದೇಖ್.
ಅಲ್ಲೇ ಅಲ್ಲೇ ನಿಮ್ಮ ಮೆಂಟ್ರು ಕುಣಿತಾಳೆ.
ಪೋಸ್ ದೇದೋ ಕ್ಯಾಮ್ರಾ ಪೋಸ್ ದೇದೋ. ನೋಡಿ ಗೈಸ್, ನಾವೆಲ್ಲ ಊಟ ಮಾಡ್ತಾ ಇದ್ದೀರಿ. ಈ ತರ ಒಂದೇ ತಟ್ಟೆಗೆ ಊಟ ಮಾಡೋಕ್ಕೂ ಅದಿರ್ಬೇಕು, ಅದೇನೋ ಅಂತಾರಲ್ಲ ಅದು.
ಅದು ಅದು.
ಅದು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನನಗೆ ಹಸುವೆ ಇರಲಿಲ್ಲ ಸ್ವಲ್ಪ.
ಏನ್ ಒಳಗು.
ಓದೋ ಬುಕ್ಕಾಣೆಗೋನ ಹಸುವೆ ಇರಿಲ್ಲ.
ನೋಡಿ ಗೈಸ್, ಬುಲ್ಡೆ ನನ್ ಮಗ ಅಂದ್ರೆ ಅವನೇ. ಕಮ್ಯಾರ್ ಮೈಸಾನ್. ಕುಡ್ದ್ಬಿಟ್ಟವನ್, ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟವನ್ ಇವನ್.
ನೀನು ಒಬ್ಬೊಬ್ನು ನಕ್ಕಂತ
ಏನೋ ಮಾಡ್ತಾ ಇದ್ದೀರಲ್ಲ, ಏನೋ ಮಾಡ್ತಾ.
ಗೈಸ್, ಇವನ್ ಒಬ್ಬೊಬ್ನೇ ರಗ್ಗಲ್ ಫೋನ್ ನೋಡ್ಕೊಂಡು ನಕ್ಕಂತಾನೆ. ಗೈಸ್, ಏನ್ ನೋಡ್ತಾ ಇದ್ದೆ ತಗಿ.
ಏನೋ ನೋಡ್ತಾ ಇದೀನಿ ಬಿಡು.
ನೋಡ್ರಿ ಗೈಸ್, ರಗ್ ತೆಗಿ ಅಷ್ಟೊತ್ತಿಗೆ ಚೇಂಜ್ ಮಾಡ್ಬಿಟ್ಟವನೇ, ನೋಡ್ತಾ ಇದ್ದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Okay okay bro, you carry on. ಗುಬ್ರಾಕ ರಗ್ನ.
ಅಯ್ಯೋ ನೀನ್ ನೋಡ್.
ನೋಡಿ ಗೈಸ್, ಟೈಮ್ 1:33 ಆಗೈತೆ. ಈ ತಗಡಿ ಯಾವ್ದಾದ ಬಿಡೆ ನೋಡ್ತಾವನೆ.
ದರ್ಶನ್ಗೆ ಅವಾರ್ಡ್ ಕೊಡ್ಬೇಕಂದ್ರೆ.
ಗೈಸ್, ನೈಟು 2:25 ಆಗೈತೆ. ನಮ್ಮ ಮನೋಜ್ ನಿದ್ದೆ ಬತ್ತೈತಂತೆ, ನಾವು ಓಡಾಡ್ತಾ ಇದ್ರೆ.
ಚಳಿಗೆ ಬಜ್ಜಿ ಬೋಂಡ ತಿನ್ನೋಣ ಅಂತ ಹೋಗಿ ಬಜ್ಜಿ ಬೋಂಡ ಪಾರ್ಸಲ್ ತಗೊಂಡ್ವಿ. ಸಿಂಹನೆಲ್ಲ ನೋಡ್ಕೊಂಡು ಬರ್ತಿದ್ವಿ.
ಸಿಂಹ, ನಮ್ ಸಿಂಹ.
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 ಮೊದ್ಲು ಮಲ್ಕಡ ನಡಿಯಪ್ಪ.
ನಮ್ ಸಿಂಹಂಗ್ ನಿದ್ದೆ ಬಂದ್ಬಿಟ್ಟದೆ. ನೋಡಿ ಗೈಸ್, ಟೈಮ್ 3 ಗಂಟೆ ಆತ ಬಂತು.
ನೋಡಿ.
ಈ ಚಳಿಲಿ ಚಳಿಗೆ ಹೋಗಿ ಬಜ್ಜಿ ತಗೊಂಡ್ ಬಂದಿದೀವಿ ತಿನ್ನೋಣ ಅಂತ.
ಚಳಿಗೆ ಬಜ್ಜಿ ತಗೊಂಡ್ ತಿಂತಾ ಇದೀವಿ.
ಇವರೇ ನಮ್ ಕ್ಯಾಶಿಯರ್.
ಮನೋಜ್.
ಬಜ್ಜಿ ತಿಂದು ಮಲ್ಕೊಂಡು 4:50ಕ್ಕೆ ಎದ್ವಿ ಗೈಸ್. 4:50ಕ್ಕೆಲ್ಲ ಎದ್ದು ಮನೆ ಹತ್ರ ಕರ್ಗ ಬಂದಿತ್ತು. ಕರ್ಗ ನೋಡ್ಕೊಂಡು ಮೇಲಿಂದಾನೆ ಕರ್ಗಾಗ್ ನಮಸ್ಕಾರ ಹಾಕೊಂಡು ಕರ್ಗ ಹೋಗೋವರೆಗೂ ವೆಯ್ಟ್ ಮಾಡಿ ನಿದ್ದೆ ಬರ್ತಾ ಇತ್ತು ಅಂತ ರಗ್ಗುಬ್ರ ಹಾಕೊಂಡು ಮತ್ತೆ ಮಲ್ಕೊಂಡ್ವಿ. ಎಲ್ಲರೂ ಪೀಸಾಗಿ ಬೆಳಗ್ಗೆ 6:45ಗೆ ಎದ್ವಿ. ನಮ್ಮ ಮನೋಜ್ ಒಬ್ಬನೇ ರಗ್ಗೆ ತಿಡ್ತಾ ಇದ್ರೆ ನನ್ನ ಶಿಷ್ಯ ಫೋನ್ ನೋಡ್ಕೊಂಡು ನಿಂತಿದ್ದ.
ಅಯ್ಯೋ.
ಸರಿ ಅಂತ ಹೇಳಿ ಮುಖ ಕೈಕಾಲೆಲ್ಲ ತೊಳ್ಕೊಂಡು ರೆಡಿ ಆಗಿ ಅಲ್ಲಿಂದ ಹೊರಡೋಕೆ ರೆಡಿ ಆಗ್ತಾ ಇದ್ವಿ.
ನಮ್ಮ ಮನೋಜ್ ಏನೋ ನೋಡ್ತಾ ನೋಡಿ ಗೈಸ್.
ಬೈ.
ನಮ್ಮ ವೇಣು ಮುಖ ತೊಳೆದಿರ್ಲಿಲ್ಲ ಅಂತ ಕ್ಯಾಮ್ರಾ ಮುಖ ತೋರಿಸ್ದಿರೋ ಟವಲ್ ಹಾಕೊಂಡು ಚೈಲ್ಡ್ ಥರ ಆಟ ಆಡ್ತಾ ಸರಿ ಅಂತ ಅವನಿಗೆ ಬಾಯ್ ಹೇಳಿ
ಮನೋಜನ್ನ ಮನೆ ಹತ್ರ ಬಿಟ್ಟು ಇವಾಗ ನಾವ್ ಇಲ್ಲಿಂದ ಹೊರಡ್ತಾ ಇದೀವಿ.
ಹಂಗೆ.
ಬರೋಣ, ಬೈ.
ಮನೋಜನ್ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ನಾನು ನನ್ನ ಶಿಷ್ಯ ಅಲ್ಲಿಂದ ಹೊರಟು. ಆಮೇಲೆ ನನ್ನ ಶಿಷ್ಯನ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಟು ಅವನಿಗೆ ಟಾಟಾ ಮಾಡಿ ನಾನು ಅಲ್ಲಿಂದ ಹೊರಟು ಸೀದಾ ಮನೆಗೆ ಬಂದೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.